ಒಂದೇ ಸಬ್ಜೆಕ್ಟ್ ಇದೆ, ಅರ್ಧ ಗಂಟೆ.
ಆಲ್ರೆಡಿ ವೃಕ್ಷಮಾತೆ ಅನ್ನುವಂಥ ಸಿನಿಮಾನ ಶೂಟಿಂಗ್ ಶುರು ಮಾಡಿದ್ದಾರೆ.
ಹಾಂ,
ಮೊನ್ನೆ ಕುದೂರಲ್ಲಿ ಅವ್ರನ್ನ ಅಬ್ಜೆಕ್ಷನ್ ಮಾಡುವಂಥ ಕೆಲಸ ಆಯಿತು. ನೀವು ಕೂಡ ಸ್ಟೇಷನ್ಗೆ ಹೋಗಿದ್ರಿ. ಎಕ್ಸಾಕ್ಟ್ ಆಗಿ ಏನಾಯಿತು ಚಿಕ್ಕದಾಗಿ ಬ್ರೀಫ್, ಈಗ ಏನು ಮನವಿ ಮಾಡಿದಿರಿ?
ನಾನು ಏನು ವಿಷಯ ಅಂದರೆ ತಮ್ಮೆಲ್ರಿಗೂ ಗೊತ್ತಿದೆ, ಸಾಲುಮರದ ತಿಮಕ್ಕ ಒಬ್ಬ ಜಗತ್ತಿನ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಸಾಲುಮರದ ತಿಮಕ್ಕ ಕೂಡ ಒಬ್ಬರು. ಹಾಂ, ಅಜ್ಜಿ ಹೇಳ್ತೀನಿ. ಹಾಂ, ಜಗತ್ತಿನ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಸಾಲುಮರದ ತಿಮಕ್ಕ ಕೂಡ ಒಬ್ಬರು. ಮಕ್ಕಳಿಲ್ಲದ ಕಾರಣ ಮರಗಳೇ ನನ್ನ ಮಕ್ಕಳೆಂದಂಥ ವಿಶ್ವದ ಏಕೈಕ ತಾಯಿ ಸಾಲುಮರದ ತಿಮಕ್ಕ ಅವರು. ಈಗ ಯಾರದೇ ಒಂದು ಬಯೋಪಿಕ್ ಮಾಡಬೇಕು ಅಂದರೆ ಅವರು ಅನು ಅನುಮತಿ ಬೇಕೋ ಬೇಡವಾ? ನೀವು ಹೇಳಿ ಸರ್, ಪರ್ಮಿಷನ್ ಬೇಕೋ ಬೇಡವಾ? ಒಂದು ತಿಂಗಳಿಂದೆ ದಿಲೀಪ್ ಕುಮಾರ್ ಮತ್ತು ವರಟಶ್ರೀ ಅವರು ಬಂದು ಕೇಳ್ತಾರೆ, ನೀವು ಸಿನಿಮಾ ಮಾಡಲಿಕ್ಕೆ ಅನುಮತಿ ಕೊಡಿ ಅಂತ. ನಾವು ಹೇಳ್ತೀವಿ, ಸಾಲುಮರದ ತಿಮಕ್ಕ ಅವ್ರು ನಾವು ಎಲ್ಲ ಹೇಳ್ತೀವಿ, ನಾವು ಈಗ ಸದ್ಯ ಯಾರಿಗೂ ಅನುಮತಿ ಕೊಡಲ್ಲ. ತುಂಬ ಜನ ಡೈರೆಕ್ಟರ್ಗಳು ಬಂದೋಗಿದ್ದಾರೆ, ಸಿನಿಮಾ ಆಗೋದು ಒಂದೇ ಸರಿ. ತುಂಬ ಜನ ಹಣದ ಆಫರ್ ಕೊಟ್ಟಿದ್ದಾರೆ ಅಜ್ಜಿಗೆ, ಆದರೆ ನಮಗೆ ಹಣದ ಅಗತ್ಯ ಇಲ್ಲ. ಒಂದೇ ಸರಿ ಸಿನಿಮಾ ಆಗೋದ್ರಿಂದ ಅದು ವಿಶ್ವಕ್ಕೆ ಮಟ್ಟಕ್ಕೆ ರೀಚ್ ಆಗುವಂಥ ಒಂದು ಸಿನಿಮಾ ಬೇಕು. ಅದರಲ್ಲಿ ಪ್ರಮುಖವಾಗಿ ಸಾಲುಮರದ ತಿಮ್ಮಕ್ಕನ ಪಾತ್ರ ಮತ್ತು ಸಾಲುಮರದ ತಿಮ್ಮಕ್ಕನ ಗಂಡನ ಪಾತ್ರ ತುಂಬ ಇಂಪಾರ್ಟೆಂಟು. ಅದನ್ನು ಮಾಡುವಂಥವ್ರು ಈ ದೇಶದಲ್ಲಿ ತುಂಬ ಹೆಸರಿರುವಂತಹ ನಟ ನಟಿಯರು ಬೇಕು ಅಂತ ನಾವು ಖುದ್ದಾಗಿ ಹೇಳಿದ್ವಿ. ಹಾಗಾಗಿ ಅವ್ರಿಗೆ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ನೀವು ಸಿನಿಮಾ ಮಾಡೋದು ಬೇಡ ಅಂತ. ಸರಿ ಸರ್, ನೀವು ಒಪ್ಪಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಅವರು ಅವತ್ತು ನಮ್ಗೆ ಹೇಳಿ ಹೋಗಿದ್ದಾರೆ. ನೀವು ಒಪ್ಪಿಗೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ ಅಂತ. ಆಮೇಲೆ ನಲ್ಲಿಕಟ್ಟೆ ಸಿದ್ದೇಶ್ ಅಂತೇಳಿ ಸಾಲುಮರದ ತಿಮಕ್ಕ ಅವ್ರದ್ದು ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕ ಹೇಗಿದೆ ಅಂದರೆ ಅದನ್ನು ಓದ್ತಾ ಇದ್ರೆ ತಿಮ್ಮಕ್ಕ ಅವ್ರಿಗೆ ಬಿ ಪಿ ರೇಸ್ ಆಗಕ್ಕೆ ಶುರುವಾಗುತ್ತೆ. ಆ ಪುಸ್ತಕ ಒಂದು ಸುಳ್ಳಿನ ಕಂತೆ. ಹಲವು ಬಾರಿ ಅವರಿಗೆ ನಾವು ಹೇಳಿದೀವಿ, ಈ ಪುಸ್ತಕವನ್ನು ತಿದ್ದುಪಡಿ ಮಾಡಿ ಸರಿ ಮಾಡಿ, ಇಲ್ಲಾಂದ್ರೆ ಪುಸ್ತಕವನ್ನು ಹಿಂಪಡೀರಿ ಅಂತೇಳಿ. ಆ ಪುಸ್ತಕವನ್ನು ಇಟ್ಕೊಂಡು ನಾವು ಕೃತಿ ಆಧಾರಿತ ಸಿನಿಮಾ ಮಾಡ್ತಾ ಇದೀವಿ ಅಂತ. ಆ ಪುಸ್ತಕನೇ ಸುಳ್ಳಿನ ಕಂತೆ ಆದ್ಮೇಲೆ ನೈಜ ತಿಮ್ಮಕ್ಕನ್ನ ಯಾರು ತೋರಿಸ್ತಾರೆ? ಸಾಲುಮರದ ತಿಮಕ್ಕ ಅವರ ಒಪ್ಪಿಗೆ ಇಲ್ದಲೆ ಬಯೋಪಿಕ್ ಮಾಡೋದು ಹೆಂಗೆ? ಅವರು ದಿಲೀಪ್ ಕುಮಾರ್ ಆಗ್ಲಿ ವರಟಾಶ್ರೀ ಆಗ್ಲಿ ಸಾಲುಮರದ ತಿಮಕ್ಕ ಅವ್ರನ್ನ ಎಷ್ಟು ದಿನ ಬಂದು ಭೇಟಿ ಮಾಡಿದ್ದೀರಾ ನೀವು? ಅವರ ಅನಾರೋಗ್ಯಕ್ಕೆ ಬಿದ್ದಾಗ ಯಾವತ್ತು ಬಂದು ಭೇಟಿ ಮಾಡಿದ್ದೀರಾ? ಅಥವಾ ಸಾಲುಮರದ ತಿಮಕ್ಕ ಅವರ ಕಷ್ಟ ಸುಖದಲ್ಲಿ ಏನಾದರೂ ಬೇ ಭಾಗಿಯಾಗಿದ್ದೀರಾ? ಬೇಡ. ಸಾಲುಮರದ ತಿಮಕ್ಕ ಅವರ ದಾರಿಲಿ ಏನಾದರೂ ನಟ್ ನಡೆದು ನೀವು ಗಿಡ ಮರವನ್ನು ಬೆಳೆಸಿದ್ದೀರಾ? ಮೊನ್ನೆ ಶೂಟಿಂಗ್ ಮಾಡೋಕೆ ಹೋದಾಗ ಅಲ್ಲಿರುವಂತಹ ಸ್ಥಳೀಯರು ನಮಗೆ ಮಾಹಿತಿ ಕೊಟ್ಟು, ಅಜ್ಜಿ ನಿಮ್ಮ ಸಿನಿಮಾ ಆಗ್ತಿದೆ, ನೀವು ಯಾಕೆ ಬಂದಿಲ್ಲ ಅಂದಾಗ ಸಾಲುಮರದ ತಿಮಕ್ಕ ಅವರೇ ಖುದ್ದಾಗಿ ಹೋಗಿ ಕುದೂರಿನ ಸ್ಟೇಷನಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನನ್ನ ಫೋನ್ ಕೊಡಪ್ಪ, ತಿಮ್ಮಕ್ಕ ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಕಾಫಿ ತೋರಿಸು. ಆಮೇಲೆ ಅದಾದ ನಂತರ ಇವ್ರು ಶೂಟಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ಮರ ಕಡಿಬಹುದಾ? ಅಜ್ಜಿ ಮರಕ್ಕೆ ಡ್ಯಾಮೇಜ್ ಮಾಡ್ಬೋದಾ? ಅಜ್ಜಿನ ಅಜ್ಜಿ ಮರನ ಏನಂತ ಬೆಳೆಸಿದ್ದಾರೆ? ಮಕ್ಕಳು ಅಂತ ಬೆಳೆಸಿರೋದು. ಅದ್ರ ಫೋಟೋ ಕಳಿಸ್ತೀನಿ, ಅದ್ರ ವಿಡಿಯೋ ಕಳಿಸ್ತೀನಿ, ತಾವು ನೋಡಬೇಕು. ಮರನ ಮಚ್ಚಾಕ್ ಹಾಕ್ಬೇಕು ಸರ್ ಇವರು. ಇವ್ರು ಯಾರು ಅನುಮತಿ ತಗೊಂಡ್ರು? ಮತ್ತೊಂದು ಹೇಳ್ತಾರೆ, ಸಾಲುಮರದ ತಿಮಕ್ಕ ಮಗ ಯಾರು, ಮಗ ಇರೋದಕ್ಕೆ ಪ್ರೂಫ್ ಏನು, ಅವನ ಹತ್ರ ದಾಖಲೆ ಇದೆಯಾ ಅಂತ ಕೇಳ್ತಾರಂತೆ.
ಏನ್ ಹೇಳ್ಬೇಕು
ಈಗ ಫೈನಲಿ ಸರ್, ಈಗ ಮೊನ್ನೆ
ಸರ್? ಫೈನಲ್ಲಿ ನಾವೇನ್ ಹೇಳ್ತೀವಿ, ನಾವು ಚಿತ್ರೀಕರಣ ಮಾಡ್ಲಿಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಾವು ಅವರಿಗೆ ಅವಕಾಶ ಕೊಡಲ್ಲ. ಸಾಲುಮರದ ತಿಮ್ಮಕ್ಕ ಅವರ ಬಯೋಪಿಕ್ ಆಗೋದು ಒಂದೇ ಸರಿ. ನಾವು ಅದಕ್ಕೆ ಸೂಕ್ತವಾದ ನಿರ್ದೇಶಕರನ್ನ ಹುಡುಕಿ ನಮಗೆ ಇವರು ಸರಿ ಅನ್ನಿಸ್ದಾಗ ಅವರಿಗೆ ನಾವು ಒಪ್ಪಿಗೆ ಕೊಡ್ತೀವಿ. ಅದು ಆಗಿಲ್ಲ ಅಂದ್ರೆ ಸಾಲುಮರದ ತಿಮಕ್ಕ ಅವರ ಇಂಟರ್ನ್ಯಾಷನಲ್ ಫೌಂಡೇಶನ್ ಮೂಲಕನೇ ಆ ಸಿನಿಮಾ ಮಾಡ್ತೀವಿ. ಬೇರೆಯವರಿಗೆ ನಾವು ಇವ್ರಿಗೆ ಕೊಡಲ್ಲ, ಇವ್ರಿಗಂತೂ ಕೊಡಲ್ಲ. ಒಂದು ಈ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ತಿಮ್ಮಕ್ಕ ಅವರು ತುಂಬಾ ನೊಂದು ನೂರ ಹದಿನಾಲ್ಕನೇ ವಯಸ್ಸಲ್ಲಿ ಅವ್ರು ಕಂಪ್ಲೇಂಟ್ ಕೊಡಕ್ ಬರ್ಬೇಕಾ ಇಲ್ಲಿ? ಅದಲ್ಮೇ ಅದಾದ್ಮೇಲೆ ನಾನು ಅವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ದಾರೆ. ನಾನು ಸಾರ್ವಜನಿಕ ಜೀವನದಲ್ಲಿ ಹಾ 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 ಅದನ್ನೇ ಈಗ ನಾವೀಗ ನಮ್ಮ ವಕೀಲರ ಜೊತೆ ಮಾತಾಡಿ ಈಗ ಆಲ್ರೆಡಿ ಮಾನನಷ್ಟ ಮೊಕದ್ದಮೆ ದಾಖಲಾಗ್ತಾ ಇದೆ ಸರ್ ಅವ್ರ ಮೇಲೆ.
ಹೌದು ಸರ್, ಅವರು ಕೇಳಿದ್ದಾರೆ, ನೀವು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಇನೋವಾ ಕಾರ್ ಕೇಳಿದ್ರು ಅಂತ ಆರೋಪ ಕೂಡ ಮಾಡಿದ್ದಾರೆ. ಆ ವಿಚಾರ
ಅವರಿಗೆ ಈಗ ಏನು ಇಪ್ಪತ್ತೈದು ಲಕ್ಷ ಕೇಳಿದಾರಲ್ವ, ಕೇಳಿದಾರೆ ಅಂತ ಹೇಳಿದಾರಲ್ಲ, ಅದನ್ನು ಕೋರ್ಟಲ್ಲಿ ಕಟ್ಟಿಸ್ತೀವಿ ಸರ್. ನಾವು ಇಪ್ಪತ್ತೈದು ಲಕ್ಷಕ್ಕೆ ಮಾನನಷ್ಟ ಮೊಕದ್ದಮೆ ಆಗ್ತಾ ಇದೀವಿ, ದಾಖಲು ಮಾಡ್ತಾ ಇದೀವಿ ಸರ್.
ನೀವು ಕೇಳಿರುವಂಥದ್ದು ವಿಚಾರ ಇದೆಯಾ? ಮಾತುಕತೆ ಏನಾದ್ರು ನಡೆದಿತ್ತಾ?
ನಾವು ನಮ್ಮ ಹತ್ರ ಯಾವುದೇ ಮಾತುಕತೆ ನಡೆದಿಲ್ಲ. ಒಂದು ಮಾತನ್ನೇ ಸ್ಪಷ್ಟವಾಗಿ ಹೇಳಿದೀವಿ, ನಮಗೆ ಯಾವುದೇ ದುಡ್ಡಿನ ಅಗತ್ಯ ಇಲ್ಲ, ಸಿನಿಮಾ ಆಗೋದು ಒಂದೇ ಸರಿ, ತುಂಬಾ ಚೆನ್ನಾಗಾಗ್ಬೇಕು, ನಾವು ಯೋಗ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಕೊಡ್ತೀವಿ, ಇವ್ರಿಗೆ ಕೊಡಲ್ಲ ಅಂತ ಹೇಳಿದೀವಿ ಸರ್.
ಒಂದು ನಿಮಿಷ, ತಾವು ಏನು ಅಬ್ಜೆಕ್ಷನ್ಸ್ ಮಾಡಿದ್ರು ಫಿಲಮ್ ಚೇಂಬರ್ ಸಂಬಂಧಪಟ್ಟಿದ್ದೆ.
ಹೌದೌದೌದು,
ಇಲ್ಲಿ ನೀವು ರೆಕಾರ್ಡ್ ಮಾಡ್ತಾ ಇರೋದು ಚೇಂಬರ್ನವ್ರು ಪರ್ಮಿಷನ್ ಕೊಟ್ಟವರು ಅಬ್ಜೆಕ್ಷನ್ ಮಾಡಕ್ ಬಂದಿದ್ದೀವಿ ನಾವು ಅಂತ ಹೇಳ್ತಾ ಇದ್ದೀವಿ.
ಹಾ ಹೌದು.
ದಯವಿಟ್ಟು ಫಿಲಮ್
ಇಲ್ಲ
ಇಲ್ಲಪ್ಪ, ನಾವೆಲ್ಲ
ಚೇಂಬರ್ ಇಂದ ಸಂಬಂಧಪಟ್ಟಿದ್ದಲ್ಲ.
ಇಲ್ಲ ಇಲ್ಲ, ಅದಕ್ಕೆ ನಾವು
ನಾವು ಕಂಪ್ಲೇಂಟ್
ಚೇಂಬರ್ ಜೆ ಸಿ
ಈಗ ಏನಕ್ಕೆ ಬಂದಿದೆ ಅಂದ್ರೆ ತಿಮ್ಮಕ್ಕ ಅವರು ಫಿಲಂ ಚೇಂಬರಿಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ ಅವ್ರ ಮೇಲೆ. ಏನಂತ, ನೀವು ನನ್ನ ಅನುಮತಿ ಇಲ್ಲದೆ ಬಯೋಪಿಕ್ ಮಾಡ್ತಾ ಇದ್ದೀರಾ, ನೀವು ಅದನ್ನ ತಡಿಬೇಕು, ಮತ್ತೆ ನನ್ನ ಮೇಲೆ ನನ್ನ ಮಗನ ಮೇಲೆ ಈ ತರ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ, ಅವ್ರ ಮೇಲೆ ನೀವು ಕ್ರಮ ಜರುಗಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್. ನಾವೀಗ ಒಟ್ಟಲ್ಲಿ ಏನ್ ಹೇಳೋದು, ಅವರಿಗೆ ನಾವು ಅನುಮತಿ ಕೊಡಲ್ಲ.
ದೂರು ಕೊಡ್ತಾ ಇದ್ದು ಅಂತ ಹೇಳಿ.
ಈಗ ಫಿಲಂ ಚೇಂಬರಿಗೆ ಮಾನ್ಯ ಅಧ್ಯಕ್ಷರಿಗೆ, ಕಾರ್ಯದರ್ಶಿ ಅವರಿಗೆ, ಸಾಲುಮರದ ತಿಮಕ್ಕ ಅವರ ಅವರ ಅಭಿಮಾನಿಗಳು, ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗಿರುವಂತ ಎ ಎ ಎಚ್ ಬಸವರಾಜ್ ಅವರು, ಮಾಜಿ ವಿರೋಧ ಪಕ್ಷದ ನಾಯಕರು ಬಿ ಬಿ ಎಂ ಪಿ ಅವರು, ಮತ್ತೆ ಉರುಡಿ ರಾಮಚಂದ್ರ ಅವರು, ಚಿನ್ನಿ ಅವರು, ಅವರೆಲ್ಲ ಬಂದು ಇವತ್ತು ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಇಲ್ಲಾದ್ಮೇಲೆ ಈಗ ಪ್ರೆಸ್ ಕ್ಲಬ್ಗೆ ಹೋಗಿ ಸಾಲುಮರದ ತಿಮಕ್ಕ ಅವರು ಪತ್ರಿಕಾಗೋಷ್ಠಿ ಮಾಡ್ತಿದ್ದಾರೆ. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಲಾಸ್ಟ್ ಇಯರು ತಮಗೆ ಗೊತ್ತಿದೆ, ಒಂದು ಷಡ್ಯಂತ್ರ ನಮ್ಮ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಲಾಸ್ಟ್ ಇಯರ್ ಕೂಡ ಆ ಚೈತ್ರ ಕುಂದಾಪುರ ಕೇಸಲ್ಲಿ ನಮಗೆ ಸಂಬಂಧನೇ ಇರಲಿಲ್ಲ. ಅವ್ರೇನು ಏನ್ ಮಾಡಿದ್ರು ಏನ್ ಬಿಟ್ಟಿದ್ರು ಗೊತ್ತಿಲ್ಲ. ಅವಾಗೂ ಕೂಡ ನಮ್ಮ ಹೆಸರನ್ನ ಎಳೆದಿದ್ರು. ಚೈತ್ರ ಕುಂದಾಪುರ ಅಂತ ದೊಡ್ಡ ಕೇಸಲ್ಲಿ ನಮ್ಮನ್ನ ಎಳೆಯೋ ಸಿಕ್ಸೋ ಪ್ರಯತ್ನ ಮಾಡಿದ್ರು. ಒಂದು ಷಡ್ಯಂತ್ರ ನಡೀತಿದೆ. ಇಂಥ ಷಡ್ಯಂತ್ರಗಳಿಗೆಲ್ಲ ನಾವು ಎದುರೋದು ಇಲ್ಲ, ಜಗ್ಗೋದು ಇಲ್ಲ. ನಾವು ಸತ್ಯವಾಗಿದ್ದಾಗ, ನಾವು ಸರಿಯಾಗಿದ್ದಾಗ ಯಾರಿಗೂ ಎದುರೋ ಪ್ರಮೇಯನೇ ಬರಲ್ಲ.
ಸರಿ, ಫೈನಲಿ ಮೊನ್ನೆ ಸ್ಟೇಷನಲ್ಲಿ ನಿಮ್ಮದು ದೂರು ತಗೊಳ್ಳಿಲ್ಲ, ಅವ್ರದ್ದು ದೂರು ತಗೊಳ್ಳಿಲ್ಲ ಅಂತ ಕೊಟ್ಟಿದ್ದೀರಾ?
ಹಾ ಇಲ್ಲ, ನಾವು ದೂರು ಕೊಟ್ಟು ಬಂದಿದ್ದಾರೆ ಸರ್. ಹಾ, ಅವ್ರ ದೂರು ಏನಕ್ಕೆ ಏನಂತ ತಗೊಳ್ತಾರೆ ಸರ್?
ಅಲ್ಲಲ್ಲ, ನಮ್ಗೆ ಗೊತ್ತಿಲ್ಲ, ನೀವು ಹೇಳ್ಬೇಕಂತ ಅಲ್ಲಿ ಏನ ಅಲ್ಲಿ ಏನಾಯ್ತು
ಅಲ್ಲಲ್ಲ, ಈಗ
ಸರ್, ಅಲ್ಲಿ ಪ್ರೆಸ್ ಮೀಟ್ ಹೋಗ್ತಾರಲ್ಲ, ಅಲ್ಲಿ
ಅಂತ.
ಈಗ ಈಗ ನಾವು ನಿಮ್ಗೆ ಪ್ರಶ್ನೆಗೆ ಏನ್ ಹೇಳ್ತೀವಿ, ನಮ್ಮ ಮೇಲೆ ಅವ್ರು ಏನ್ ದೂರು ಕೊಡಕ್ ಸಾಧ್ಯ?
ಮಾತಾಡ್ತಾರೆ ಬಿಡಿ. ಇಲ್ಲಿ ದೂರು ಕೊಟ್ಟಿದ್ದೀವಿ ಅಷ್ಟೇ, ಅಷ್ಟೇ ಅಲ್ಲಿ
ನಾವು ಅವ್ರ ಮೇಲೆ ದೂರು ಕೊಟ್ಟಿರೋದು. ಸಾಲುಮರದ ತಿಮಕ್ಕ ಅವರ ಬಯೋಪಿಕ್ ಅನ್ನ ಅವ್ರ ಅನುಮತಿ ಇಲ್ಲದೆ ಮಾಡಿರೋದೇ ತಪ್ಪು.
ಮಾಡಿದ್ರೆ ನಾ ದೂರು ಕೊಡ್ತಾ ಇದ್ದೀರ ಈಗ.
ಹ್ಮ್
ಸರ್, ಹಂಗೆ ಸಾಹೇಬ್ರು ಕೇಳ್ತಾ ಇದ್ದಾರೆ.
Thank you sir. Sir, ಈಗ ದೂರು ಕೊಟ್ಟಿದ್ದಾರೆ. ಈಗ ವೃಕ್ಷ ಮಾತೆ ಅನ್ನೋ ಟೈಟ್ಲು ನಿಮ್ಮ ಚೇಂಬರಲ್ಲಿ ರಿಜಿಸ್ಟರ್ ಆಗಿದೆಯಾ? ಆ ಟೈಮಲ್ಲಿ ಇದಕ್ಕೆಲ್ಲ ಅಬ್ಜೆಕ್ಷನ್ ಇತ್ತಾ?
ಸರ್ ಸರ್ ಅದು ಎಲ್ಲದಕ್ಕಂತ ಈಗ ನಮ್ಮ ನಡೆದಾಡೋ ದೇವ್ರು ಅಂತಲೇ ಹೇಳ್ಬೋದು ಸಾಲುಮರ ತಿಮ್ಮಕ್ಕನವರು.
ಸರ್, ಕ್ಯಾಮ್ರಾ ನೋಡಿ.
ಇಲ್ಲಿ ನಮ್ಮ ಚೇಂಬರ್ವರೆಗೂ ಹುಡ್ಕೊಂಡು ಬಂದಿದ್ದಾರೆ. ಅವ್ರು ಏನೇ ದೂರು ಕೊಟ್ಟಿದ್ದಾರೆ ಅಂದರೆ, ಇವತ್ತಿನ ದಿನ ನಮ್ಮ ಬಯೋಪಿಕ್ ಸಿನಿಮಾ ಮಾಡ್ತಾ ಇದ್ದಾರೆ, ನೀವು ತಡೆ ಒಡ್ಡಬೇಕು ಅಂತ ನಮ್ಗೆ ಹೇಳ್ತಾ ಇದ್ದಾರೆ ಸರ್. ಆಲ್ರೆಡಿ ಕಂಪ್ಲೇಂಟ್ಸು ಅದು ಇದೆಲ್ಲ ಪೊಲೀಸ್ ಸ್ಟೇಷನ್ಗಳೆಲ್ಲ ದೂರುಗಳಾಗಿದೆ ಸರ್. ಅದು ಅವರು ಪರ್ಮಿಷನ್ ಇಲ್ಲದೆ ಮಾಡೋದು ತಪ್ಪು ಸರ್. ನಮ್ಮ ಗಮನಕ್ಕೆ ಬಂದಾಗ ನಾವು ತಡೀತೀವಿ ಸರ್. ಯಾವುದೇ ರೀತಿಯಲ್ಲಿ ಅವರು ಸಿನಿಮಾ ಮಾಡೋಕ್ಕಾಗಲ್ಲ. ನಾವು ನಮ್ಮ ಕಡೆಯಿಂದ ಏನಾರ ಅವ್ರ ಪರ್ಮಿಷನ್ಗೆ ಬಂದರೆ ನಾವು ಅದು ತಿರಸ್ಕರಿಸ್ತೀವಿ ಸರ್. ಯಾವುದೇ ರೀತಿ ಮಾಡೋಂಗಿಲ್ಲ.
ಸರ್, ಈಗ ಇಲ್ಲಿ ಚೇಂಬರಲ್ಲಿ ವೃಕ್ಷ ಮಾತೆ ಅನ್ನುವಂಥ ಟೈಟ್ಲ್ ರಿಜಿಸ್ಟ್ರೇಷನ್ ಆಗಿದೆಯಾ ಆಗಿಲ್ವಾ?
ಇಲ್ಲ ಸರ್, ನಮ್ಮಲ್ಲಿ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ, ನಮ್ಮ ಅನುಮತಿಗೆ ಇನ್ನೂ ಬಂದಿಲ್ಲ.
ಅದ್ರ ಬಗ್ಗೆ ಮಾಹಿತಿ ತಗೊಂಡ್ರಾ?
ಬಂದಾಗ ನಾವು ಅವ್ರನ್ನ ರಿಜೆಕ್ಟ್ ಮಾಡ್ತೀವಿ ಸರ್.
ಈಗ ಓಕೆ, ಅವ್ರು ಹೇಳ್ತಾ ಇರೋದು ನಾವು ಬಯೋಪಿಕ್ ಮಾಡ್ತಾ ಇಲ್ಲ, ಮ- ಕೃತಿ ಆಧಾರಿತ ಸಿನಿಮಾ ಮಾಡ್ತಾ ಇದ್ದೀವಿ.
ಇಲ್ಲ ಸರ್, ಆ ಕುದಿ ಆಧಾರತನೇ ಸರಿ ಇಲ್ಲ ಅಂತೇಳಿ ಒಂದು ಲೆಟ್ರ್ ಕೊಟ್ಟಿದ್ದಾರೆ ಸರ್.
ಓಕೆ
ಅದರಿಂದನೂ ಕಂಪ್ಲೇಂಟ್ ಆಗಿದೆ. ಹಾಗಾಗಿ ಅದನ್ನು ಆಧರಿಸಿ ಮಾಡೋಕ್ಕೂ ಆಗಲ್ಲ.
ಆ ಕೃತಿ ಮೇಲೆ ಕಂಪ್ಲೇಂಟ್ ಆಗಿದೆ ಸರ್.
ಓಕೆ,
ಹೌದು ಸರ್, ಕಂಪ್ಲೇಂಟ್ ಆಗಿದೆ. ಅದ್ರ ಅದ್ರ ಮೇಲೇನೂ ಮಾಡೋಂಗಿಲ್ಲ ಸರ್.
ಕರೆದು ಮಾತಾಡ್ತೀರಾ?
ಮಾತಾಡ್ತೀವಿ ಸರ್.
Done sir.
ಆ ಎಮ್ಮೆ ಖುದ್ದಾಗಿ ಬಂದು ನಮ್ಗೆ ಇಲ್ಲಿ ದೂರು ಕೊಡ್ಬೇಕಾರೆ ಅಲ್ವಾ, ನಾವು ಸ್ಪಂದಿಸ್ತೀವಿ ಯಾಕೆ ಸರ್? ಖಂಡಿತ ನಾವು ಸ್ಪಂದಿಸ್ತೀವಿ, ಅವ್ರ ಪರ ನಾವು ಇರ್ತೀವಿ ಸರ್.